ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನಾನು Veena. ಸೊ ಇವತ್ತಿನ ಈ ವಿಡಿಯೋನಲ್ಲಿ ಕಿಚಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೂ ಯಾಕೋ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅಮ್ಮಂಗೆ ಹೇಳಿ ಮಾಡಿಸ್ತಾ ಇದ್ದೀನಿ, ಮಾಡು ಮಮ್ಮಿ ಅಂತ ಹೇಳಿ. ಸೊ ಇಲ್ಲಿ ಮೊದಲಿಗೆ ಅಕ್ಕಿ ಮತ್ತು ಹೆಸರು ಬೇಳೆನ ಬೇಯೋಕ್ಕಿಟ್ಟಿದ್ದೀನಿ. ಅಂತಂದರೆ ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸಷ್ಟು ಹೆಸರು ಬೇಳೆನ ಹಾಕ್ಕೊಂಡು ಬೇಯೋಕ್ಕಿಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ಸೊ ಈ ಮಸಾಲೆಗೆ ಬಂದು ಒಂದು ಅರ್ಧ ಹಸಿ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ, ಹುರಿದಿರೋ ಮೆಂತ್ಯ ಮತ್ತು 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಅಂದರೆ ಸ್ಟವ್ ಮೇಲೆ ಹುರ್ಕೊಂಡಿರೋದು, ಸುಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಸುಟ್ಕೊಂಡಿದ್ದೀವಿ. ಸೊ ಅದನ್ನು ಮಿಕ್ಸಿ ಮಾಡಿದ ನಂತರ ಕಿಚಡಿಗೆ ಕಾಯಲ್ಲಿ ಕೂಡ ರೆಡಿ ಮಾಡೋದಕ್ಕೆ ಇಟ್ಟಿದ್ದಾರೆ ಅಮ್ಮ. ಸೊ ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀವಿ. ಸೊ ಆ್ಯಂಡ್ ಅದಾದಮೇಲೆ ಏನು ರುಬ್ಕೊಂಡಿರೋದ್ನಲ್ಲ, ಸೊ ಇದು ಅನ್ನ ಮತ್ತು ಬೇಳೆ ಒಂದು 90% ಬೆಂದಿರುತ್ತೆ. ಸೊ ಬೆಂದ ಮೇಲೆ ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿರೋದನ್ನ ಮಿಕ್ಸ್ ಮಾಡಿದ್ರೆ ಈ ಕಡೆ ಕಿಚಡಿ ರೆಡಿ ಆಗುತ್ತೆ. ಸೊ ಅದಾದ ನಂತರ ಇಲ್ಲಿ ಇದಕ್ಕೆ ಕಾಯಲ್ಲಿ ಮಾಡ್ಕೊಳ್ತಿದ್ವಲ್ಲ, ಸೊ ಬೆಲ್ಲ ಅದೆಲ್ಲ ಸ್ವಲ್ಪ ಕರಗಿದ ಮೇಲೆ ಕಾಯಿ ತುರಿ ಮತ್ತು ಕಡಲೆ ಒಂದು 3-4 ಏಲಕ್ಕಿನ ರುಬ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಕಾಯಲ್ಲಿ ಕೂಡ ರೆಡಿ ಆಗುತ್ತೆ. ಸೊ ಕಿಚಡಿ ಜೊತೆ ಕಾಯಲು ಹಾಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ <laughs> ಒನ್ ಮೋರ್ ಪ್ಲೇಟ್ ಅನ್ನಬೇಕು. ಸೊ ನಮ್ಮ ಕಡೆ ಇದನ್ನು ಜಾಸ್ತಿ ಖಾರ ಹಬ್ಬ ಆ ಥರ ಟೈಮಲ್ಲೆಲ್ಲ ಮಾಡ್ತಾರೆ. ಸೊ ನಿಮಗೆ ಈ ವಿಡಿಯೋನ ನೋಡಿ ನೀವು ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ thank you. And subscribe ಮಾಡಿ ನನ್ನ ಚಾನಲ್ಗೆ.